ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ಸ್ನ್ಯಾಕ್ಸ್ ಮಾಡೋಣ ಅಂಥೇಳಿ. ಸಂಜೆ ಆದರೆ ಸಾಕು, ಏನಾದರೂ ಒಂದು ಟೀ ಜೊತೆಗೆ ಬೇಕು ಅನ್ನಿಸ್ತಿರುತ್ತೆ ಅಲ್ವಾ? ರೆಗ್ಯುಲರಾಗಿ ಮಾಡ್ತಿರೋದಕ್ಕಿಂತ ಹೊಸ ಥರ ಏನಾದರೂ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ಒಂದೆರಡು ಆಲೂಗೆಡ್ಡೆನ ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಅದನ್ನೇ ನಾನು ಸ್ವಲ್ಪ ತುರ್ಕೊಳ್ಳೋಣ. ಇಲ್ಲಿ ಬೇಯಿಸಿಲ್ಲ ಆಲೂಗೆಡ್ಡೆ, ನಾನು ಹಸಿ ಆಲೂಗೆಡ್ಡೆನೇ ನಾನು ನೀರೊಳಗಡೆಗೆ ತುರ್ಕೊಳ್ತಾ ಇದ್ದೀನಿ. ಏನಾಗುತ್ತೆ ಅಂದರೆ ಆಲೂಗೆಡ್ಡೆನ ಸ್ವಲ್ಪ ನೀರೊಳಗಡೆನೆ ತುರಿದ್ರೆ ನಮಗೆ ಒಳ್ಳೆಯದು, ಇಲ್ಲ ಅಂದರೆ ಕಲ್ಲರ್ ಬಂದ್ಬಿಡುತ್ತೆ, ರೆಡ್ಡಿಶ್ ಆಗಿಬಿಡುತ್ತೆ. ಹಾಗಾಗಿ ತುರಿದು ನೀರೊಳಗೆ ಇಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ಸ್ವಲ್ಪ ಒಂದು ಕುಟ್ಟೋದ್ರಲ್ಲಿ ನಾನು ಒಂದು ಚೂರು ಹಶ ಶುಂಠಿ, ಒಂದು ಸ್ವಲ್ಪ ಒಂದೆರಡು ಮೂರು ಬೆಳ್ಳುಳ್ಳಿ ಮತ್ತು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಜಜ್ಕೊಳ್ಳೋಣ. ಏನಾಗುತ್ತೆ ಅಂದರೆ ಮಿಕ್ಸಿಲಿ ರುಬ್ಬಿ ಹಾಕ್ಬೋದು, ಇದು ಬ್ಲೇಡ್ಗೆಲ್ಲ ಸಿಗಲ್ಲ. ನಾವು ಹಾಕ್ತಿರೋ ಕ್ವಾಂಟಿಟಿ ಜಾಸ್ತಿ ಇದ್ದಾಗ ನೀವು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನಾವು ಹೊಡ್ಕೋಬೋದು. ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ನೀವು ಅದನ್ನೇ ಹಾಕ್ಕೊಂಡು ಮೆಣಸಿನ್ಕಾಯಿನ ಹಚ್ಚಿ ಕೂಡ ಹಾಕ್ಕೋಬೋದು. ನಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿ ಆಗೋಗಿತ್ತು, ಅದಕ್ಕೆ ಏನು ಮಾಡಿದೆ, ಮೂರೂ ಹಾಕಿ ಸ್ವಲ್ಪ ದಪ್ಪ ದಪ್ಪ ಜಜ್ಕೊಂಡ್ಬಿಟ್ಟೆ. ಏಕೆಂದರೆ ಇದಕ್ಕೆ ನಾವು ನೀರು ಹಾಕೋದಿಲ್ಲ, ಹಾಗೆ ಜಜ್ಕೊಳ್ಳೋದು. ಮತ್ತು ಮೇಯ್ನ್ ಇಂಗ್ರೀಡಿಯೆಂಟ್ಸು KADALEPURI. ನೀವು ನಂಬಲ್ಲ, ಕಡಲೆಪುರಿಯಿಂದ ಮಾಡಿ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಒಳ್ಳೆ ಕ್ರಿಸ್ಪಿಯಾಗಿ ಬರುತ್ತೆ. ನೋಡೋದು ತಿನ್ನೋದಕ್ಕೂ ಭಾಳ ರುಚಿಯಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಕಡಲೆಪುರಿನ ಒಂದು ನೀರಿಗೆ ಹಾಕ್ಕೊಂಡು ನಾವು ನೀರು ಹಿಂಡಿ ತೆಕ್ಕೊಳ್ಳೋಣ. ಯಾಕೆಂದರೆ ಅದರಲ್ಲಿ ತುಂಬ ಧೂಳು ಡಸ್ಟ್ ಎಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ತೊಳ್ಕೊಬೇಕು. ನಿಮಗೇನಾದರೂ ತುಂಬ ಧೂಳಿದೆ ಅಂದರೆ ಎರಡು ಸಲ ತೊಳ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸಲಿಗೆ ಸಾಕು. ನಾನು ನೀರಲ್ಲಿ ನೀರೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ತಕ್ಕೋಬೇಕು. ಸಂಜೆ ನಾವು ಟೀ ಟೈಮಲ್ಲಿ ಏನೋ ಮಾಮೂಲಿ ಮಾ ಈರುಳ್ಳಿ ಪಕೋಡ ಮಾಡ್ತಿರ್ತೀವಿ, ಬಜ್ಜಿ ಮಾಡ್ತೀವಿ. ಅದ್ರ ಬದಲು ಒಂದು ಹೊಸ ಥರದ್ದು ಬೇರೆ ಒಂದು ಹೊಸ ಥರನ ಮಾಡಿ ತೋರಿಸೋಣ ಅಂಥೇಳಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ನಿಮಗೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಆಲೂಗೆಡ್ಡೆ ಕೂಡ ತುರಿದಿರೋದನ್ನು ಚೆನ್ನಾಗಿ ನೀರಲ್ಲಿಂದ ಹಿಂಡು ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಇದು ನೀರಿಂದ ಫಸ್ಟೇ ತೆಗೆದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಈಗ ನೀರಿನ ಇವ ತಕ್ಷಣ ಆಗ ತಾನೇ ತೆಗೆದು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಅದು ಕಲರ್ ಏನೂ ಚೇಂಜ್ ಆಗಲ್ಲ, ಮತ್ತು ಅದರಲ್ಲಿರುವಂಥ ಗಂಜಿ ಅಂಶ ಎಲ್ಲ ಹೊಟ್ಟೋಗುತ್ತೆ. ಈಗ ಜಜ್ಜಿಟ್ಕೊಂಡಿದ್ನಲ್ಲ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದನ್ನು ಕೂಡ ಹಾಕ್ಕೊಳ್ತೀನಿ. ಒಂದೆರಡು ದಪ್ಪ ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು, ಒಂದೆರಡರಿಂದ ಮೂರು ಕಡ್ಡಿ ಕರಿಬೇವನ್ನ ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಕೂಡ ನಾವು ಹೆಚ್ಚಿಬಿಟ್ಟು ಹಾಕ್ಕೊಳ್ಳೋಣ.
ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಹಾಗೆಯೇ ಇದಕ್ಕೆ ನೀವು ಬಿಳಿ ಎಳ್ಳು ಕೂಡ ಯೂಸ್ ಮಾಡ್ಕೋಬೋದು ಬೇಕು ಅಂತ ಅಂದರೆ ಚೆನ್ನಾಗಿರತ್ತೆ. ನಾನಿಲ್ಲಿ ಒಂದು ಅರ್ಧ ಕಾಲು ಸ್ಪೂನಷ್ಟು ಅಜ್ವಾನ ಹಾಕ್ತಾಯಿದ್ದೀನಿ. ಅದನ್ನ ಸ್ವಲ್ಪ ಕೈಗೆ ಹಾಕ್ಕೊಂಡು ಚೆನ್ನಾಗಿ ಉಜ್ಜಿ ಹಾಕಿದ್ರೆ ಒಳ್ಳೆಯದು. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡರು. ನಾವಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಆ ಚಿಲ್ಲಿ ಪೌಡರು ಜಾಸ್ತಿ ಬೇಕಿಲ್ಲ, ಒಂದು ಅರ್ಧ ಸ್ಪೂನಷ್ಟಷ್ಟೇ ಚಿಲ್ಲಿ ಪೌಡ್ರ್ ಹಾಕ್ಕೋಬೇಕು. ಈಗ ಒಂದು ಬೌಲು ನಾನು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಕ್ವಾಂಟಿಟಿ ಹೇಗೆ ಮಾಡ್ತೀರೋ ಅದ್ರ ಮೇಲೆ ನೀವು ಕಡಲೆ ಹಿಟ್ಟದೆಲ್ಲ ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಅಕ್ಕಿ ಹಿಟ್ಟು ಹಾಕಿಲ್ಲ ಅಂದ್ರೂ ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅಂತೇಳಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಹಾಕಿ ಎಲ್ಲನೂ ನೀಟಾಗಿ ಒಂದೇ ಸಮ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಬಿಡಿಸ್ಕೋಬೇಕು, ಮತ್ತು ಎಲ್ಲ ಹಿಟ್ಟಲ್ಲಿ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿ. ಆಮೇಲೆ ನಿಮಗೆ ನೀರು ಎಷ್ಟು ಬೇಕಾಗುತ್ತೋ ನೋಡ್ಕೊಬಂದು ಹಾಕ್ಕೋಬೇಕು ಸ್ವಲ್ಪ ಸ್ವಲ್ಪ. ಈಗ ನಾನೇನು ಮಾಡ್ತೀನಿ ಅಂದರೆ ಸೊ ಒಂದು ಎರಡು ಸ್ಪೂನಷ್ಟು ನಾನು ಕಾಯಿಸಿರೋ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಆವಾಗ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ನಿಮಗೆ. ಯಾವಾಗಲೂ ಅಷ್ಟೇ ಕಾದಿರೋ ಎಣ್ಣೆ ಒಂಚೂರು ಹಾಕ್ಕೊಂಡ್ರೆ ಮಾತ್ರ ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಈಗ ಮತ್ತೆ ಮಿಕ್ಸ್ ಮಾಡಿ. ನೀರನ್ನ ಸ್ವಲ್ಪ ಸ್ವಲ್ಪ ನೋಡಿ ಹಾಕ್ಕೋಬೇಕು, ಒಂದೇ ಸಲ ನೀರು ಹಾಕ್ಕೋಬೇಡಿ, ತೆಳ್ಳಗೆ ಹಾಕಬಾರ್ದು. ಇದು ಮಾಮೂಲಿ ನಿಮಗೆ ವಡೆ ಹಿಟ್ಟೆಲ್ಲ ಇರುತ್ತಲ್ವ, ಆ ಥರ ಇರಬೇಕು. ಹಾಗಾಗಿ ಒಂದು ಹಾಗಾಗಿ ಜಾಸ್ತಿನೂ ತೊಗೊಳ್ಳಲ್ಲ, ಯಾಕೆಂದರೆ ನಿಮಗೆ KADALEPURI ಆಲೂಗೆಡ್ಡೆ ಎಲ್ಲ ಹಾಕಿರೋದ್ರಿಂದ ಏನಾಗತ್ತೆ, ನೀರು ಜಾಸ್ತಿ ತೊಗೊಳ್ಳಲ್ಲ. ಹಾಗಾಗಿ ಲಾಸ್ಟಲ್ಲಿ ನೀವು ನೋಡಿಕೊಂಡು ಒಂದು ಕಾಲು ಗ್ಲಾಸ್ ಅಷ್ಟೇ ಅಷ್ಟು ನೀರು ಬೇಕಾಗತ್ತಷ್ಟೇ. ನೀವು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ನೋಡಿ, ಈ ಥರ ಕಲಸಿಟ್ಕೊಂಡಿದ್ದೀನಿ. ನೀವು ಎಣ್ಣೆಗೆ ಬಿಡೋಷ್ಟು ನಿಮಗೆ ಇದಾಗಿರಬೇಕದು. ಯಾವ ಶೇಪಲ್ಲಿ ಬೇಕಾದ್ರೂ ಹಾಕ್ಕೋಬೋದು, ವಡೆ ಟೈಪಲ್ಲಿ ಬೇಕಾದ್ರೂ ಹಾಕ್ಕೋಬೋದು, ರೌಂಡ್ ಬೇಕಾದ್ರೂ ಹಾಕ್ಕೋಬೋದು, ಅಥವಾ ಹಾಗೆ ತೆಗೆದು ಪಕೋಡ ಟೈಪ್ ಬೇಕಾದ್ರೂ ಹಾಕ್ಕೋಬೋದು. ಯಾವ ಶೇಪಲ್ಲಿ ಬೇಕಾದ್ರೂ ಹಾಕ್ಕೋಬೋದು. ಇದಕ್ಕೆ ಇದೇ ಇದೇ ಥರ ಮಾಡಬೇಕು ಅಂತೇನಿಲ್ಲ, ಈಸಿಯಾಗಿ ಆಗೋಗುತ್ತೆ ಬೇಗ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಹಾಗೆಯೇ ನನ್ನ ಚಾನಲ್ನ ಫಾಲೋ ಮಾಡಿ, ಜೊತೆಗೆ ನನ್ನ ವೀಡಿಯೋಗಳ್ನ ಫಾಲೋ ಮಾಡ್ತಾಯಿರಿ. ಆದಷ್ಟು ವೀಡಿಯೋ ಮಿಸ್ ಆಗದೆ ಬರ್ತಾ ಇರುತ್ತೆ. ಹೊಸ ಹೊಸ ರೆಸಿಪಿನ ನಾನು ತೋರಿಸ್ತಾ ಇರ್ತೀನಿ ಹೊಸ ಥರದಲ್ಲಿ. ಈಗಂತೂ ಮಕ್ಕಳು ಸ್ಕೂಲ್ ರಜೆ ಇರೋದ್ರಿಂದ ವೆರೈಟೀಸ್ ಆಫ್ ಅಡುಗೆ ಅಥವಾ ಸ್ನ್ಯಾಕ್ಸು ಅದನ್ನು ಅಥವಾ ಸ್ಟೋರೇಜ್ ಮಾಡಿ ಇಟ್ಕೊಳ್ಳೋ ಅಂಥ ತಿಂಡಿಗಳು ಇಂಥವೆಲ್ಲ ನಾವು ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದು. ಹೊರಗಡೆ ಅಂಗಡಿಯಿಂದ ತರೋದಕ್ಕಿಂತ ಇನ್ಮೇಲೆ ಆದಷ್ಟು ಮನೇಲೇ ಮಾಡೋದ್ರಿಂದ ಮಾಡಿದ ಖುಷಿನೂ ನಮಗಿರುತ್ತೆ, ಟೇಸ್ಟು ನೋಡಿದ್ರೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ. ಓ, ನಾವೇ ಮಾಡ್ಕೊಂಡು ತಿಂದಿದ್ದಲ್ವ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ, ಮತ್ತೆ ಮತ್ತೆ ನಾವು ಮಾಡ್ಬೋದಲ್ವಾ ಅನ್ನೋ ಥರ ನಮಗೆ ಆಗುತ್ತೆ. ಒಂದು ಸಲ ಮಾಡಿದ್ಮೇಲೆ ಮತ್ತೆ ಮತ್ತೆ ನೀವು ಇದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಿರ್ತೀರ. ಹಾಗಾಗಿ ಇದು ಎಣ್ಣೆ ಕೂಡ ನಿಮಗೆ ತೊಗೊಳ್ಳಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಸಲ ಮಾಡಿ ನೋಡಿ, ಹಾಗೆ ನಿಮ್ಗೇನು ಅನ್ನಿಸ್ತು ಅಂತ ಒಂದು ಕಾಮೆಂಟ್ ಮೂಲಕ ನನಗೆ ವಿಷಯ ತಿಳಿಸಿ. ಮತ್ತು ನೋಡಿದವರು ಪ್ರತಿಯೊಬ್ಬರು ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಲೈಕ್ ಕೊಡ್ತಾಯಿದ್ರೆ ನನಗೆ ತುಂಬ ಖುಷಿಯಾಗತ್ತೆ. ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ ನನಗಿನ್ನೂ ಪ್ರೋತ್ಸಾಹ ಸಿಕ್ದಂಗಾಗತ್ತೆ. ಮತ್ತು ಜಾಸ್ತಿ ಜಾಸ್ತಿ ಲೈಕ್ ಬಂದಷ್ಟು ನನಗೆ ವಿಡಿಯೋ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಅಥವಾ ನಾನು ಮಾಡಿದ್ದು ಓ ಪರವಾಗಿಲ್ಲ ಸರಿಯಾಗಿದೆ ಅನ್ನೋದು ಕೂಡ ನನಗೆ ಅರ್ಥ ಆಗುತ್ತೆ. ಇಷ್ಟಪಡ್ತಾ ಇದ್ದೀರಾ ನೀವು ಅಂತ ಅನಿಸುತ್ತೆ. ಹಾಗಾಗಿ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಬರೋ ಬೆ ಗಂಡ್ ಬೆಲ್ ಐಕನ್ ಒತ್ತಿದ್ರೆ ಅದು ಹಾಲ್ ಅಂತ ಬರುತ್ತೆ. ಅದನ್ನು ಒತ್ತಿದಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋನು ಫಸ್ಟು ನಿಮಗೆ ಬರುತ್ತೆ. ಹಾಗಾಗಿ ನೀವು ನೋಡ್ಬೋದು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೋದು, ಅಥವಾ ಮನೇಲಿ ಕೂಡ ನೀವು ಟ್ರೈ ಮಾಡ್ಬೋದು ಅಲ್ವಾ ಫ್ರೆಂಡ್. ತುಂಬ ಚೆನ್ನಾಗಿರುತ್ತೆ. ಸಂಜೆ ಟೀಗೆ ಮಾಡ್ಕೊಳ್ಳಿ. ಎಷ್ಟು ಫಾಸ್ಟಾಗಿ ಆಗುತ್ತೆ ಅಂದರೆ ಒಂದು ಹತ್ತು ನಿಮಿಷ ಅಷ್ಟೇ. ಇಲ್ಲಿ ಯಾವುದೇನೇ ನೀವು ಅಂಗಡೀಲಿ ಕೊಂಡ್ಕೊಂಡು ಬರೋಂಗಿಲ್ಲ, ಎಲ್ಲ ಮನೇಲಿರುವಂಥ ವಸ್ತುವಿಂದನೇ ಮಾಡೋ ಮಾಡೋವಂಥದ್ದು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹಾಗೆ ನನ್ನ ಚಾನಲ್ನ ನೋಡ್ತಾಯಿರಿ. ಹಾಗೆ thank you, ಧನ್ಯವಾದಗಳು.